ಜೈ ಭೀಮ್ ವಂದನೆಗಳು. ಮೊದಲಿಗೆ ನಾನು ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಬಾಬಾ ಸಾಹೇಬ್ ಅನುಯಾಯಿಗಳಿಗೆ ಅವನ್ನೆಲ್ಲ ಸ್ವಾಗತ ಕೋರುತ್ತಾ, ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ನಾವು ಇವತ್ತು ಈ ಒಂದು ಪ್ರತಿ ಅಷ್ಟೇ ಅಲ್ಲದೆ ಒಂದು ಇವತ್ತು ನಮ್ಮ ಜೊತೆಗೆ ನಮ್ಮ ಬಾಬಾ ಸಾಹೇಬ್ರ ಅನುಯಾಯಿಗಳಾಗಿರ್ತಕ್ಕಂಥ ಮುಸ್ಲಿಂ ಬಾಂಧವರು ನಮ್ಮ ಜೊತೆಗಿದ್ದಾರೆ. ಅದಕ್ಕೆ ನಾನು ನಮ್ಮ ಸಮಾಜದ ವತಿಯಿಂದ, ನಮ್ಮ ಕಮ್ಯುನಿಟಿ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ನಾವು ಇವ ನಾವು ಇವತ್ತು ಈ ಏನು ತಡಿಪಾರ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ದೇಶವನ್ನ ಆಳ್ತಾ ಇದ್ದಾರೆ ಈಗ ಗೃಹ ಮಂತ್ರಿಯಾಗಿ. ಅವ್ರು ಗೃಹ ಮಂತ್ರಿಯಾಗಿ ಗೃಹ ಮಂತ್ರಿ ಅಂತ ಹೇಳ್ಕೊಳ್ಳಕ್ಕೆ ನಮ್ಗೆ ನಾಚಿಕೆ ಬರ್ತದ. ಯಾಕಂದ್ರೆ ಅವ್ರ ಗೃಹ ಮಂತ್ರಿಗೂ ಲಾಯಕಿ ಇಲ್ಲ, ಗೃಹ ಮಂತ್ರಿ ಆಗಕ್ಕೂ ಲಾಯಕಿಲ್ಲ. ಯಾಕಂದ್ರೆ ಆ ಗಡಿಪಾರಾದ ವ್ಯಕ್ತಿ. ನೋಡಿ, ಅವ್ರು ಏನ್ ಹೇಳ್ತಾರೆ, ಏನ್ ಸ್ಟೇಟ್ಮೆಂಟ್ ಕೊಡ್ತಾರೆ ರಾಜ್ಯಸಭೆ ಒಳಗೆ. ಹತ್ತು ಸಲ ನೀವು ನೂರು ಸಲ ದೇವ್ರು ಜಪ ಮಾಡಿದ್ರೆ ನಿಮ್ಗೆ ಸ್ವರ್ಗ ಕಾಣಿಸದ ಅಂತ ಕಾಣಿಸದ ಅಂತ ಹೇಳ್ತಾರೆ. ನಾವೊಂದು ಪ್ರಶ್ನೆ ಕೇಳ್ತಾನ ಮೀಡಿಯಾದವ್ರ ಮುಖಾಂತರ, ಅಮಿತ್ ಮಿಸ್ಟರ್ ಅಮಿತ್ ಶಾ ಅವರೇ, ನಿಮ್ ಯಾರ ತಾತ ಮುದ್ದ ಸ್ವರ್ಗಕ್ಕೆ ಹೋಗಿ ಬಂದು ಈ ಪ್ರಕಾರದ ಈ ವಿಶ್ಲೇಷಣೆ ಏನಾದ್ರೂ ಮಾಡಿದ್ದಾರ? ಲೋಕಸಭೆ ರಾಜ್ಯಸಭೆ ಈ ಮಾತು ಹೇಳ್ಬೇಕು. ಸ್ವರ್ಗ ಹೋಗಿ ಬಂದವ್ರು ಈ ರೀತಿ ಹೇಳಿದರು, ಸ್ವರ್ಗ ಈ ಪ್ರಕಾರ ಅದ, ಅದಕ್ಕೆಲ್ಲರೂ ಸ್ವರ್ಗಕ್ಕೆ ಹೋಗೋಣ ಅಂತ ಹೇಳ್ಬೇಕು. ಅದಕ್ಕೆ ಮುಂಚಿತ ತಯಾರಿ ನೀವು ಮಾಡ್ಕೊಳ್ರಿ. ನೀವು ಬಾಬಾ ಸಾಹೇಬ್ರನ್ನ ಇಷ್ಟೊಂದ ನೀವು ಈ ರೀತಿ ನೀವು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಬಾಬಾ ಸಾಹೇಬರು ಈ ದೇಶದ ಶಕ್ತಿ, ಬಾಬಾ ಸಾಹೇಬರು ಈ ದೇಶದ ಉಸಿರು. ನೀವು ಈ ಶಕ್ತಿಯನ್ನ ಕಡಿಮೆ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಇವತ್ತು ನಮ್ಮ ದೇಶ ಶಾಂತತೆಯಿಂದ ಇರ್ಬೇಕಾದ್ರೆ, ಲಾ ಅಂಡ್ ಆರ್ಡರ್ ಕಾನೂನಾತ್ಮಕ ಎಲ್ಲಾ ವ್ಯವಸ್ಥಿತವಾಗಿ ಇರ್ಬೇಕಾದ್ರೆ, ಇವತ್ತು ರಾತ್ರಿ ಹೊತ್ತು ಸರಿಯಾಗಿ ನಾವು ನಿದ್ರೆ ಮಾಡ್ಬೇಕಾದ್ರೆ ನಮ್ಮ ದೇಶ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ದೇವ್ರ ದೇವ್ರ ಅಂತ ನೀವು ಮಾಡಿ ದೇವ್ರು, ನೀವು ಈಗ ಹೊಸ ಸಂಸದನ ತಂದಾಗ ಅವಾಗ ಗೊತ್ತಾಯ್ತು, ಯಾವ ವೇಳೆ ಒಂದು ಹೊಸ ಸಂಸದನ ನೀವು ಕಟ್ಟ್ರಲ್ಲ, ಅದನ್ನ ನೀವು ಯಾವ ರೀತಿ ಪೂಜಾ ಮಾಡ್ರಿ, ಅಲ್ಲಿ ಹೋಮ ಹವನಗಳಿಂದ ನೀವು ಪೂಜಾ ಮಾಡ್ರಿ. ಅಷ್ಟೇ ಅಲ್ಲ, ಹಿಂದೇನು ರಾಜರು ಮಾಡಿರ್ತಿದ್ರಲ್ಲ ರಾಜದಂಡ, ಆ ರಾಜದಂಡ ಮುಖಾಂತರ ನೀವು ಆಡಳಿತವನ್ನು ನಡೆಸಲಿಕ್ಕೆ ಹೊರಟಿದ್ರೆ ಇದರಿಂದ ನೀವು ಜನರಿಗೆ ಏನ್ ಸಂದೇಶ ಕೊಡ್ತಾ ಇದ್ದೀರಿ, ನಮ್ಮ ದೇಶಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದೀರಿ? ನಾವು ರಾಜರು, ನಾವು ರಾಜರು, ನಾವು ನಾವ್ ಹೇಳಿದಂಗೆ ನೀವು ಕೇಳಬೇಕು ಅಂದ್ರೆ ಮನುಸ್ಮೃತಿಯನ್ನ ತರ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಡೈರೆಕ್ಟ್ಲಿ ಮನುಸ್ಮೃತಿಯನ್ನು ತರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಮನುಸ್ಮೃತಿಯನ್ನ ಅವ್ರು ಹಂತ ಹಂತವಾಗಿ ತರ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಎಲ್ಲ S C S T O B C ಬಾಂಧವರೆಲ್ಲ ಕೇಳ್ಕೋಬೇಕು. ಅವ್ರು ಒಮ್ಮೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ, ಅವ್ರು ಹಂತ ಹಂತವಾಗಿ ಕೆಲವೊಂದು ಪ್ರಯೋಗಗಳನ್ನು ನಮ್ಮ ಮೇಲೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರು ಮಾಡಿರ್ತಕ್ಕಂಥ, ಅವ್ರು ಪಟ್ಟಿರ್ತಕ್ಕಂಥ ಏನು ಒಂದು ಪ್ರಯೋಗಗಳು ಮಾಡ್ತಾ ಇದಾರಲ್ಲ, ಅಂತ ಪ್ರಯೋಗಗಳನ್ನ ನಾವು ಧಿಕ್ಕರಿಸದೆ ಹೋದ ಹೋಗಿ ಹೋದದೇ ಆದ್ರೆ ನಾವು ಹಿಂದೆ ಏನು ಯಾವ್ದು ಪರಿಸ್ಥಿತಿ ಇತ್ತಲ್ಲ ಅದೇ ಪರಿಸ್ಥಿತಿ ಅಂತ ತರ್ತಾರೆ. ಇದು ಬರೇ ಕೇವಲ ಜಾತಿ ಮತ್ತು ಧರ್ಮಕ್ಕಲ್ಲ, ಇವತ್ತು ದೇಶದ ಪ್ರತಿಯೊಂದು ತೊಂಬತ್ತೇಳು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ಎಲ್ಲರಿಗೂ ಅನ್ವಯ ಆಗ್ತದ. ಇದು ಬರೀ ಬಾಬಾ ಸಾಹೇಬ್ರ ಅವ್ರು ಎಸ್ ಸಿ ಅಂತ ತಿಳ್ಕೊಂಡು ನಾವು ಮಾಡ್ತಾ ಇಲ್ಲ ಅಥವಾ ಮತ್ತೆ ಇಲ್ಲ. ಇದಕ್ಕೆ ಏನು ಜಾತಿ ಇಲ್ಲ, ಪಂಥ ಇಲ್ಲ, ಯಾವ ಧರ್ಮ ಇಲ್ಲ, ಯಾವ್ದು ಮಜಹಬ್ ಇಲ್ಲ. ಇದು ನಮ್ಮ ದೇಶದ ಪ್ರತಿಯೊಬ್ಬರ ಒಂದು ಉಸಿರು. ಅದ್ರ ಸಲುವಾಗಿ ನಾವು ಇವತ್ತು ಎಲ್ಲರೂ ಸೇರ್ಕೊಂಡು, ಎಲ್ಲಾ ಬಾಂಧವರು ಸೇರ್ಕೊಂಡು, ಇದ್ರೊಳಗೆ ಎಲ್ಲ ಎಲ್ಲಾ ಜನ ಅದರೊಳಗ ಒಬ್ಬರೇ ಎಲ್ಲ ಒಂದೇ ಎಲ್ಲ ಎಲ್ಲರೂ ಕೂಡ್ಕೊಂಡು ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡಿ ಮಾಡಿದೀವಿ. ಈ ಪ್ರತಿಭಟನೆಯನ್ನು ತಾವು ಎಲ್ಲರೂ ಯಶಸ್ವಿಯಾಗಿ ಮಾಡಿದಿರಿ. ಅದಕ್ಕಾಗಿ ದಯವಿಟ್ಟು ನಾ ಇದನ್ನ ಜಾಸ್ತಿ ಅಂತೂ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ದಯವಿಟ್ಟು ನಾ ಇದನ್ನ ಒಂದೇ ಮಾತು ಹೇಳ್ತಾ ಇದ್ದೀನಿ, ನಮ್ಮ ಸಂವಿಧಾನ ಇದ್ರೆ ನಾವು ಬದುಕ್ತೇವೆ, ನಮ್ಮ ಸಂವಿಧಾನ ಇದ್ರೆ ನಾವು ಬದುಕ್ತೇವೆ. ನಮ್ಮ ಸಂವಿಧಾನ ಇಲ್ಲದಿದ್ರೆ ಇಲ್ಲಿ ಯಾರಿಗೂ ಉಳಿಗಾಲಿಲ್ಲ, ಈ ದೇಶದವ್ರಿಗೆ ಯಾರಿಗೂ ಉಳಿಗಾಲಿಲ್ಲ. ಅದಕ್ಕಾಗಿ ನಾ ಏನ್ ಹೇಳೋದು, ಕೇವಲ ಅಮಿತ್ ಶಾ ಆಗ್ಲಿ ಅಥವಾ ನರೇಂದ್ರ ಮೋದಿ, ನರೇಂದ್ರ ಮೋದಿನೂ ಅಮಿತ್ ಶಾ ಮಾತಾಡಿರ್ತಕ್ಕಂಥ ವಿಷಯವನ್ನ ಅವರು ಅದನ್ನು ಸಮರ್ಥನೆ ಮಾಡ್ಕೊಂಡ್ರು ಅಂದ್ರು ಅವ್ರಿಗೂ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೂ ಲಾಯ್ಕಿಲ್ಲ. ಅವ್ರು ಏನಾಗ್ಬೇಕಂದ್ರೆ ಈ ದೇಶ ನಮ್ಮದು, ಈ ದೇಶನು ನಾವು ಮೂಲ ನಿವಾಸಿಗಳು, ಈ ದೇಶದ ನಾವೆಲ್ಲರೂ ಮೂಲ ನಿವಾಸಿಗಳು, ನಾವು ಈ ದೇಶವನ್ನ ಕಟ್ಟಿದವರು, ಈ ದೇಶವನ್ನು ಉಳಿಸಿದವರು ನಾವು, ಬೆಳೆಸಿದವರು ನಾವು. ನೀವು ಹೊರಗಿಂದ ಬಂದವರು, ನಿಮಗೆ ದೇವರ ಬೇಕು, ನಿಮಗೆ ಸ್ವರ್ಗ ಬೇಕಾಗಿದ್ರ ಈ ದೇಶ ಬಿಟ್ಟು ನೀವು ಬ- ಬೇರೆ ಕಡೆ ಎಲ್ಲಿಂದ ಬಂದಿರಲ್ಲ ಯುರೋಶಿಂದ, ಅಲ್ಲಿ ಹೋಗಿಬಿಡಿ ನೀವು. ಯಾರು ನಿಮ್ಮನ್ನ ಯಾರು ಪ್ರಶ್ನೆ ಮಾಡೋದಿಲ್ಲ. ಅದಕ್ಕಾಗಿ ನೀವು ಗೃಹ ಮಂತ್ರಿ ಆಗಲೂ ಲಾಯ್ಕಿಲ್ಲ, ಒಂದು ಪ್ರಧಾನಮಂತ್ರಿ ಆಗ್ಲಿಕ್ಕೆ ನೀವು ಲಾಯ್ಕಿಲ್ಲ. ಅದಕ್ಕೆ ನಾವು ಸ್ಪಷ್ಟವಾಗಿ ನಾವು ನಿಮಗೆ ಮೇಲೆ ಹೇಳ್ತಾ ಇದ್ದೇವೆ, ನೀವು ಯಾವುದೇ ಒಂದು ಲಾಯ್ಕ್ ಇಲ್ಲದೆ ಇರ್ತಕ್ಕಂಥ ನೀವು ಬಾ- ಸಂವಿಧಾನ ಪ್ರತಿಯೊಂದೆಲ್ಲ ಸಂವಿಧಾನ ಸಂವಿಧಾನ ಶಪಥ ತಗೊಂಡು ನೀವು ಇರ್ತಕ್ಕಂಥ ಒಂದು ನೀವು ರಾಜ್ಯ ಆಡಳಿತ ಮಾಡ್ತೀರಿ, ಮತ್ತೆ ಸಂವಿಧಾನದ ವಿರೋಧವಾಗಿ ನೀವು ಮಾತಾಡ್ತಾ ಇದ್ರಿ ಅಂದ್ರೆ ನಿಮ್ಮಂತ ಮೂರ್ಖರು ನಮ್ಮ ಇದು ಲೋಕಸಭೆಯಲ್ಲಿ ಯಾರೂ ಇಲ್ಲ. ಅದಕ್ಕೆ ಆ ಮೂರ್ಖರ ಆಗ ಕಾರಣ ಅಂದ್ರೆ ನಾವು, ಯಾಕಂದ್ರೆ ನಾವೆಲ್ಲರೂ ಕೂಡಿ ಆಯ್ಕೆ ಮಾಡಿ ಕೊಟ್ಟಿದ್ದೀವಿ. ನಾವು ಯಾವ್ದು ಯಾವ್ದು ಆಯ್ಕೆ ಮಾಡಿದೀವಿ, ಒಂದು ದಾರು ಬಾಟ್ಲಿಗೆ ಒಂದು ಮಟನ್ ಊಟಕ್ಕೆ ಆಯ್ಕೆ ಮಾಡಿ ಅವ್ರನ್ನ ನಾವು ಕೈ ಕೊಡಿಸ್ಬಿಟ್ಟಿವಿ. ಇದನ್ನ ಎಲ್ಲರೂ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಚುನಾವಣೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ನಮ್ಮ ಓಟದ ಅಧಿಕಾರ ನಾವು ಕಳ್ಕೊಳ್ತಾ ಇದ್ದೇವೆ. ಆ ಅಧಿಕಾರ ನಮ್ಮ ಚುನಾವಣೆ ಅಧಿಕಾರ ಚುನಾವಣೆ ಅಧಿಕಾರ ನಾವು ಜರ ಕಳ್ಕೊಂಡದ್ದಾದ್ರೆ ಈ ಸಂವಿಧಾನ ಏನಿದೆ, ಸಂವಿಧಾನ ಹೋಗ್ತದ, ಎಲ್ಲನೂ ಹೋಗ್ತದ. ನಾವೆಲ್ಲರೂ ಮತ್ತೆ ಭಿಕ್ಷಾ ಪಾತ್ರೆ ಹಿಡ್ಕೋಬೇಕಾಗ್ತದ. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯ ಒಂದು ಮಾತು ಹೇಳ್ರು, ಯಾರಿಗೆ ಅಮಿತ್ ಶಾ ಹೇಳ್ರು, ನೋಡಪ್ಪ ನೀನು ಸಂವಿಧಾನ ಇಲ್ದಿದ್ರೆ ನೀ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಗುಸ್ರಿ ವ್ಯಾಪಾರ ಮಾಡ್ಬೇಕಾಗಿತ್ತು. ಗುಸ್ರಿ ಅಂದ್ರೆ ಏನು? ಬಂಗಾರ ತಗಡ ಎಲ್ಲ ಆರ್ಸಾರಲ್ಲ.
हम सबकी इज्जत है और इसको इज्जत बख्शने वाले डॉक्टर बी आर अंबेडकर साहब हैं। इन्होंने संविधान को रच, संविधान की रचना करके इस मुल्क में जो भेदभाव था, यानी ऊंची जाति वाला ऊंचा था, निचले वर्ग वाला नीचा माना जाता था, लेकिन ये भीमराव अंबेडकर साहब का भारत के तमाम वासियों पर एहसान है कि इन्होंने हमें संविधान को रच कर दिया। लेकिन आज ये जो हमारा भारतवर्ष है, इस पर मनुवादियों की तरफ से, आरएसएस आइडियोलॉजी वालों की तरफ से, जिन्होंने न आजादी के टाइम पर हमारे तिरंगे को अपनाया था, न हमारे बाबा साहब अंबेडकर के संविधान को अपनाया था, न इन्होंने ब्रिटिशों से जो रात दिन की लड़ाई लड़कर हमारे आबा अजदाद ने, हमारे फोर फादर्स ने जिसको हासिल किया था, न इसको अपनाया है। इनके बाकायदा ऑन रिकॉर्ड में लिखा हुआ है कि हमें दलित, मुस्लिम, माइनॉरिटीज के साथ साथ ऐसी आजादी मंजूर नहीं है। अगर ऐसी आजादी जिसमें मुस्लिम्स को, दलित को, माइनॉरिटीज को एक लेवल में दिखाया जाता है, तो इससे बेहतर है कि हम लोग पूरी उम्र भर, पूरी उम्र पूरी उम्र भर ब्रिटिश के गुलाम रहना पसंद करते हैं। तो आप लोग समझ सकते हैं कि इनकी आइडियोलॉजी क्या है। और आज जो इन्होंने कहा है, आज जिसे हम गृह मंत्री अमित शाह के नाम से जानते हैं, इतना रेस्पॉन्सिबल पर्सन ये कहता है कि आप इतने बार अंबेडकर अंबेडकर अंबेडकर, बाबा साहब बाबा साहब बोलकर इतना नाम अगर आप किसी भगवान का लेते तो आपको प्राप्ति मिलती। अरे क्यों ना प्राप्ति मिलेगी? आप लोग भगवान का नाम लेकर क्या कर रहे हैं? मैं पूछता हूं मनुवाद वालों से, रोजाना आप नाम लेते हैं भगवान का, भगवान भगवान। अरे बाबा साहब अंबेडकर के हमारे पर इतने एहसान थे, क्यों ना हम उनका नाम लेंगे? जितने भी बार उनका नाम लिया जाए कम है मेरे दोस्तों, है ना बराबर?
डॉक्टर बाबा साहब
ये आइडियोलॉजी रखने वाले शायद भूल गए कि संविधान और बाबा साहब अंबेडकर के नाम को जिंदा रखने के लिए हमारे नौजवान आखिरी सांस तक, अपने खून के आखिरी कतरे तक इस संविधान की हिफाजत करेंगे और बाबा साहब अंबेडकर का मान जो है वो सम्मान को बनाए रखेंगे। कभी ऐसी इनके नाम पर आंच आने की कोशिश नहीं होने देंगे। साथियों, ये जस्ट एक जुमला नहीं है, ये सोची समझी साजिश है। इसको नागपुर में जो है प्रैक्टिलाइज किया जाता है। नागपुर से इनको इंस्ट्रक्शंस मिलते हैं और ये लोग आकर सदन में जो है इस चीज को टेस्टिंग में लेते हैं। ये बात जस्ट बाबा साहब के बारे में नहीं है। ये लोग चेक कर रहे हैं कि हिंदुस्तान में वाकई कोई बाबा साहब का नाम लेने वाले जिंदा है या नहीं, लेकिन इनको पता नहीं है कि इनकी सोच से भी ज्यादा जो है हम हमारी जानों को मिटाकर भी बाबा साहब के मान को, सम्मान को कायम रखने के लिए।